ಸರ್, ಇಂಡಸ್ಟ್ರಿ ಅಂತ ಬಂದಾಗ ಅವಮಾನ, ಸನ್ಮಾನ ಎಲ್ಲವೂ ಆಗಿರುತ್ತೆ. ಏಳು ಬೀಳು ಎಲ್ಲವೂ ಅನುಭವಿಸಿರ್ತೀವಿ. ಬಣ್ಣ ಅಂತ ಬಂದಾಗ ಅದೆಲ್ಲವನ್ನು ಕೂಡ ನಾವು ಸ್ವೀಕರಿಸಬೇಕು. ನೀವು ಕೂಡ ಕೆಲವು ವಿಚಾರಗಳೆಲ್ಲ ಹರ್ಟ್ ಆಗಿದ್ದೀರಾ, ಈಗ ಎದ್ದು ನಿಂತಿದ್ದೀರಾ, ನಾನು ಉತ್ತರ ಕೊಡ್ತೀನಿ ಆಗಸ್ಟ್ 15ಕ್ಕೆ ಅಂತ ಹೇಳ್ತಾ ಇದ್ದೀರಾ. ಈ ರೀತಿ ಅವಮಾನ ಅಥವಾ ಇನ್ನೊಂದು ಯಾವುದೋ ನೆಗೆಟಿವ್ ಮಾತಾಡೋದು ಇಂಥವೆಲ್ಲವನ್ನ ನೀವು ಹೇಗೆ ಸಹಿಸ್ಕೊಂಡ್ರಿ, ಹೇಗೆ ಎದ್ದು ನಿಂತ್ರಿ ಅಂತ ಒಂದು ಸ್ಫೂರ್ತಿ ಥರ ಆಗಲಿ ಅನ್ನೋ ಥರ ಹೇಳೋದಾದ್ರೆ.
ಈಗ ಯಾರೋ ಒಬ್ಬ ಲೇಡಿ ಬಸ್ಸಲ್ಲಿ ಹೋಗ್ತಾ ಇದ್ರಂತೆ, ಅವ್ರ ಪಾಪ ಬ್ಯಾಗು ತಗುಲ್ತಿತ್ತಂತೆ, ಪಕ್ಕದಲ್ಲಿ ಸೀಟಾಗಿ ಕೂತಾನೆ. ಸಾರಿ ಸರ್, ಬ್ಯಾಗ್ ತಗುಲುತ್ತಾ ಇದೆ ಅಂತ ಹೇಳಿದಾಗ ಅವ್ರು ಹೇಳಿದಾನೆ, ಬಿಡಮ್ಮ ನನ್ನ ಜರ್ನಿ ತುಂಬ ಶಾರ್ಟ್ ಅಂದ್ರಂತೆ, ಇನ್ನೇನು ಮುಂದಿನ ಇಳ್ಕೊಬಿಡ್ತೀನಿ ಅಂದರೆ ನನ್ನ ಜರ್ನಿನೇ ಸಹಿಸ್ಕೋಣ ಬಿಡಿ ಅಂದ್ರಂತೆ. ಯಾಕಂದರೆ ತುಂಬ ಜರ್ನಿ ಶಾರ್ಟ್ ಇವತ್ತು, 45-50 ವರ್ಷಕ್ಕೆಲ್ಲ ಢಮ್ ಢಮ್ ಅಂತ ಇದ್ದಾರೆ ಎಲ್ಲರೂ. ಏನು ನಾವೇನು 100 ವರ್ಷ ಬದುಕಬೇಕು, ಸೀಲ್ ಹೊಡಿಯೋಂಥದ್ದು ಏನಿಲ್ಲ. ಸೊ ನಾನು ಬಂದು ನನಗೊಂದು ತೃಪ್ತಿ ಇದೆ, ಇಂಡಸ್ಟ್ರಿಗಂತೂ ಒಳ್ಳೆ ಸಿನಿಮಾಗಳು ಕೊಟ್ಟಿದ್ದೀನಾ, ಓಕೆ. ಅಂಥವ್ರು ಇಲ್ಲ ಅಂದರೆ ಮಜಾ ಇರಲ್ಲ, ಏನಿದೆ ಅಲ್ವಾ? ಅಂಥವ್ರು ಇರಬೇಕು, ಅಂಥವ್ರನ್ನ ನಾವು ಫೋಕಸ್ ಮಾಡಬೇಕು, ಅವ್ರಿಗೆ ನಾವು ಫಸ್ಟ್ ಫಾರ್ವರ್ಡ್ ಮಾಡೋದು, ನೋಡ್ಕೊಳ್ಳಿ ಅಂತೀನಿ, ಆಯಿತಾ? ಆಮೇಲೆ ನನ್ನ ಬ್ಯಾಡ್ ಟೈಮ್ ಇದೆ, ಅವ್ರು ಅಂದ್ಕೊಳ್ಬೇಕಾದ್ರೆ ಅಂದ್ಕೊಳ್ಳಿ ಅಂತ ಹೇಳ್ತೀನಿ, ಆಯಿತಾ? ಇದೊಂದು ಟಾಮ್ ಆ್ಯಂಡ್ ಜೆರ್ರಿ ಇದ್ದಾಗೇನೆ ಅದು ಮಜಾ ಅಂತ ಅನ್ಕೋತೀನಿ. ತುಂಬ ಬೇಜಾರಾದಾಗ ದೇವ್ರ ಪ್ರೇಯರ್ ಮಾಡ್ತೀನಿ ಅಷ್ಟೇ, ಓಕೆನಾ? ಯಾಕೆಂದರೆ ನಾನು ನಂಬಿರುವಂಥ ಸಾಯಿಬಾಬಾನೇ ಈ ಸಿನಿಮಾಗೆ ನಿರ್ದೇಶಕ, ನಿರ್ಮಾಪಕ, ನಾಯಕ ನಟ, ನಾಯಕ ನಟಿ, ನಿರ್ಧಾರಕ ಅಂದ್ಕೊಂಡಿರೋದು. ಸೊ ಅವರು ಪಾನ್ ಮೂವ್ ಮಾಡಿದ್ದಾರೆ, ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ಸೊ ಇಂಥವ್ರು ಯಾರೇ ಬಂದರೂ ಅದು ಹಂಗೆ ಹಂಗೆ ಹೋಗ್ತಾ ಇರುತ್ತೆ. It's A karma returns ಅಷ್ಟೇ. ತುಂಬ ಆ ಲೈನ್ಸ್ಗಳೆಲ್ಲ ಈ ಅಯೋಗ್ಯದ ಬೆಳೆಸಿದ್ದೀನಿ, ಇಂಥ ಪದಗಳಿಗೆಲ್ಲ ಏನು ಕಾಲರ್ ಮುಂದೆ ಕಾಲರ್ ಇತ್ತು ಮರಿಬೇಕಲ್ಲ ಅಂತ ಎಲ್ಲ ಲೈನ್ಗಳಿವೆ. ಸೊ ಅಂಥವ್ರು ಬೇಕು. ಹೇಳಿಲ್ವ ಆವಾಗಲೇ, ಅವ್ರು ನೀರು ಹಾಕಿದ್ರೆ ನಾವು ಪೆಟ್ರೋಲ್ ಹಾಕ್ತೀವಿ ಅಂತ ನಮ್ಮ ಬೆಂಕಿಗೆ.
ಹೌದೌದು. ಓಕೆ, ಅಮ್ಮನ ಬಗ್ಗೆ, ಅಮ್ಮನ ಆಶೀರ್ವಾದದ ಬಗ್ಗೆ, ಅಮ್ಮನ ಬಗ್ಗೆ, ಅಮ್ಮನ ಪ್ರೀತಿಯ ಬಗ್ಗೆ ಮಾತಾಡಿ.
ಅಮ್ಮನ್ನ ಅಂತ ಹೇಳಿದ್ರೆ ನಾನು ನೋಡಿ ನಿನ್ನೆನೂ ಅಷ್ಟೇ ಫಸ್ಟ್ ಕಂಟೆಂಟು ನಾನು ಫಾರ್ವರ್ಡ್ ಮಾಡೋದು.
ಹಾಂ.
ನಾನು Ayogya enemy song first content ನಾನು ಬಿಟ್ಟಿದ್ದು.
ಹ್ಮ್. ಹ್ಮ್.
ನಾನು ಸಾಯಿಬಾಬಾಗೆ ಪೂಜೆ ಮಾಡಿ ತುಪ್ಪ ದೀಪ ಹಚ್ಚಿ ಸಾಯಿಬಾಬಾ ಆಶೀರ್ವಾದ ಮಾಡ್ತಾರೋ ಕೈ ಮೇಲೆ ನಾನು ಬೆರಳಿಟ್ಟು ಫಾರ್ವರ್ಡ್ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ನನ್ನ my mother ಅಂತಿದೆ, ಅಲ್ಲಿಗೆ ನಾನು ಫಾರ್ವರ್ಡ್ ಮಾಡ್ತೀನಿ ನನ್ನ ಲಿಂಕ್.
ಹ್ಮ್. ಹ್ಮ್. ಹ್ಮ್.
ಓಕೆ, ಆನ್ ಟೈಮ್ 9 ಗಂಟೆ 9 ನಿಮಿಷ ಅಂದರೆ ಬಾಬನ ಕೈಯಿಂದ ನಮ್ಮ ತಾಯಿ ದೇವರಿಗೆ ಮಾಡಿಬಿಟ್ಟು ನಮ್ಮಮ್ಮನ ಕಾಲ್ ಮಾಡ್ತೀನಿ.
ಓಕೆ. ಓಕೆ. ಹಾಂ.
ಮಮ್ಮಿ ಲಿಂಕ್ ಕಳಿಸಿದ್ದೀನಿ ನೋಡು ಅಂತ ಅವ್ರಿಗೆ ಹೇಳ್ಕೊಟ್ಟಿದ್ದೀನಿ.
ಹಾಂ.
ಹಳ್ಳಿಯವರಾದರು ಅವ್ರು ತೆಗೆದು ಅದನ್ನು ಸಾಂಗ್ ನಾನು ನೋಡಿದ ಟೀಸರ್ ನೋಡಿದ್ರು.
ಹ್ಮ್.
ನೋಡೈತೆ ಚೆನ್ನಾಗಿದೆ ಮಗನೇ, ಚೆನ್ನಾಗಿ ಕಾಣ್ತೀಯ ನೀನು, ಇರ್ತಾರೆ ಗಗನಮದಲ್ವಾ, ಚೆನ್ನಾಗಿದೆ, ಒಳ್ಳೇದಾಗಲಿ ಅಂತ ಆಯ್ತು ಇಡ್ಬಿಟ್ಟು ಆಮೇಲೆ ಬೇರೆಯವರೆಲ್ಲ ಶೇರ್ ಮಾಡ್ತೀನಿ.
ಹ್ಮ್. ಹ್ಮ್. ಹೌದು. ಓಕೆ.
ಸೊ ನನ್ನ ತಾಯಿ ಖುಷಿ ಪಡಬೇಕು, ಆಮೇಲೆ ನಾನು ಬಾಬಾ ನೋಡಬೇಕು, ಅದನ್ನು ನಾನು ನಂಬಿರೋಂಥ ದೇವ್ರು ನೋಡಬೇಕು, ಉಳ್ದವ್ರಿಗೆಲ್ಲ ಶೇರ್ ಮಾಡ್ತೀನಿ.
ಹ್ಮ್. ಹ್ಮ್. ಹ್ಮ್.
ಅದು ತಂತಾನೇ ಪಾಸಿಟಿವ್ ಆಗೋಗುತ್ತೆ.
ಹ್ಮ್.
ನಾವೇನು ಮಾಡ್ತೀವಿ, ನಾವು ಇವ್ರನ್ನ ಬಿಟ್ಬಿಟ್ಟು ಎಲ್ರಿಗೂ ಕಳಿಸಿರ್ತೀವಿ, ಎಲ್ಲ ಸಂಭ್ರಮನೂ ಕೇಳ್ತಾ ಇರ್ತೀವಿ.
ಹ್ಮ್.
ಆ ತಾಯಿ ಸಂಭ್ರಮ ಬೇರೆ ಥರನೇ ಸಂಭ್ರಮ ಪಡ್ತಾ ಇರುತ್ತೆ.
ಹೌದು.
ನಾನು 10 ಸಿನಿಮಾ ಮಾಡೋದು, 100 ಸಿನಿಮಾ ಮಾಡ್ಬೋದು. ಅಯ್ಯೋ ನನ್ನ ಮಗ ಹಿಂಗೆ ಕಾಣ್ತಾನೆ, ನನ್ನ ಮಗ ಹಿಂಗೆ ಮಾಡೋನೆ, ಪಕ್ಕದ ಮನೆಯ ಹತ್ರ ಹೋಗಿ ಹೇಳ್ಕೊಬರ್ತಾರೆ, ಎಲ್ಲಿ ನೋಡು ಇಲ್ಲಿ ನೋಡು ಹೆಂಗೆ ಮಾಡಿದ್ದಾನೆ ಅಂತ.
ಹ್ಮ್. ಹ್ಮ್. ಹ್ಮ್.
ಆ ಪ್ರಪಂಚ ಖುಷಿಯಾಗಿರ್ಬೇಕು. ಆ ತಾಯಿ ಪ್ರಪಂಚ ಖುಷಿಯಾದಾಗಷ್ಟು ನಾವು ಖುಷಿಯಾಗಿರ್ತೀವಿ, ಅರ್ಧ ನಾವು ಗೆದ್ದಂಗೆ.
ಹೌದು. ಓಕೆ. ಓಕೆ.
ಸೊ ಈ ಸಣ್ಣ ಸಣ್ಣ ಜರ್ನಿ ನಾನು ಏನೇನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ಎಲ್ಲನೂ ಅಪ್ಡೇಟ್ ಮಾಡ್ತೀನಿ. ಇದು ಮಾಡ್ತಾಯಿದ್ದೀನಿ, ಅದು ಮಾಡ್ತಾಯಿದ್ದೀನಿ, ಏನೂ ಮುಚ್ಚಿಡಲ್ಲ.
ಓಕೆನಾ? ಸೊ ಅವ್ರು ಹಳ್ಳೀಲಿದ್ದರು, ನಾನು ಇಲ್ಲಿದ್ದರೂ ಸುಧಾ ನಾವು 8 ಗಂಟೆ ಆದ ತಕ್ಷಣ ನಾನು ಬೆರಳು ಅಲ್ಲೇ ಅಲ್ಲೋಗಿ ಮೈ ಮದರ್ಗೆ ಹೋಗಿ ನಾವು ಒಂದು ಸಲ ಕಾಲ್ ಮಾಡಿ ಊಟ ಆಯಿತಾ, ಟ್ಯಾಬ್ಲೆಟ್ ತೊಗೊಂಡು ವಾಕ್ ಮಾಡ್ದೆ, ಚೆನ್ನಾಗಿದೆಯಾ, ಏನು ಬೇಕು ಬೇಡ ಅಂತ ಕೇಳ್ತೀವಿ. ಏನು ಕೇಳಿದ್ರು ರಿಟರ್ನ್ ಬರೋದು ನೀನು ತಿಂದ್ಯಾ ಅಂತ ಕೇಳ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.